ಹಾಯ್, ಹಲೋ, ನಮಸ್ಕಾರ, ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಬಗ್ಗೆ ಇರುವ ಮೂಢನಂಬಿಕೆ ಅಥವಾ ಮಿತ್ ಬಗ್ಗೆ ಮಾತಾಡೋಣ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರೋರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತಾ, ಈ ಟಾಪಿಕ್ನಲ್ಲಿ ಏನೇನು ವಿಷಯ ಇದೆ ಅಂತ ನೋಡೋಣ. ನಿಮ್ಮಲ್ಲಿ ಕೆಲವು ಜನರಿಗೆ ಯಾವತ್ತಾದರೂ ಹೀಗೆ ಯೋಚನೆ ಬಂದಿದೆಯಾ? ನನಗೆ ದೇವರ ಮೇಲೆ ಯಾಕೆ ಇಷ್ಟೊಂದು ಆಕರ್ಷಣೆ ಬರ್ತಿದೆ, ಧ್ಯಾನಕ್ಕೆ ಕೂತಾಗ ದೇಹವೇ ಮರೆತು ಹೋದ ಹಾಗೆ ಅನಿಸ್ತಿದೆಯಲ್ಲ, ನಾನು ಮಾತಾಡಿದ ಮಾತುಗಳು ನಿಜ ಆಗ್ತಿವೆ ಅಂದರೆ ಏನು ಕಾರಣ ಅಂತ ಯೋಚನೆ ಬಂದಿದೆಯಾ? ಎಲ್ಲರಿಗೂ ಅಲ್ಲ, ಕೆಲವು ಜನರಿಗೆ. ಇನ್ನು ಕೆಲವರಿಗೆ ಈ ಅನುಭವ ಆಗದೇನೂ ಇರಬಹುದು. ಇದು ಕೋಇನ್ಸಿಡೆನ್ಸ್ ಅಥವಾ ಇಮ್ಯಾಜಿನೇಷನ್ನ ಅಂತ ಕೇಳಿದ್ರೆ ಇದೆರಡೂ ಅಲ್ಲ. ಇದು ನಮ್ಮ ಒಳಗಿನ ಕುಂಡಲಿನಿ ಶಕ್ತಿ ಜಾಗೃತವಾಗುತ್ತಿರುವ ಸಂಕೇತ ಅಥವಾ ಆ ಅವೇರ್ನೆಸ್ ಬರ್ತಿದೆ ಅಂತ ಅರ್ಥ. ಕುಂಡಲಿನಿ ಅಂದರೆ ಏನು, ಅದು ಯಾಕೆ ಭಯ ಅಲ್ಲ ಮತ್ತು ಯಾಕೆ ಅದನ್ನು ಅರ್ಥ ಮಾಡಿಕೊಳ್ಳದೆ ಜನ ತಪ್ಪು ತಿಳ್ಕೊತಿದ್ದಾರೆ ಅಂತ ತಿಳ್ಕೊಳ್ಳೋಣ. ಕುಂಡಲಿನಿ ಅಂದರೆ ಏನು? ಕುಂಡಲಿನಿ ಅಂದರೆ ಯಾವುದೋ ಸರ್ಪ, ಏಕಾಏಕಿ ಬರುವ ಶಾಕು ಅಥವಾ ಮ್ಯಾಜಿಕ್ ಪವರ್ ಅಲ್ಲ. ಕುಂಡಲಿನಿ ಅಂದರೆ ನಮ್ಮ ದೇಹದೊಳಗಿನ ದಿವ್ಯ ಶಕ್ತಿ, ಪವಿತ್ರ ಚೇತನ. ಹೇಗೆ ಮೊಬೈಲ್ ಟವರ್ ಸಿಗ್ನಲ್ ಇಲ್ಲದೆ ಫೋನ್ ಯೂಸ್ಲೆಸ್ ಆಗುತ್ತೋ ಹಾಗೆಯೇ ಕುಂಡಲಿನಿ ಶಕ್ತಿ ಜಾಗೃತಿಯಾಗದೆ ನಮ್ಮ ಜೀವನ ಕೇವಲ ಬದುಕೋದಕ್ಕೆ, ಅಂದರೆ ಭೌತಿಕವಾಗಿ ಏನು ಬೇಕೋ ಅದರ ಬಗ್ಗೆ ಯೋಚನೆ ಮಾತ್ರ ಮಾಡ್ತಾ ಇರ್ತೇವೆ. ಅದೇ ಕುಂಡಲಿನಿ ಶಕ್ತಿ ಮೇಲೆ ಏರಿ ಚಕ್ರಗಳೆಲ್ಲ ಬ್ಯಾಲೆನ್ಸ್ ಆದಾಗ ದೇವರೊಂದಿಗೆ ಕನೆಕ್ಷನ್ ಬರುತ್ತೆ. ಹಿಂದಿನ ಜನ್ಮದ ನೆನಪುಗಳು, ಭವಿಷ್ಯದ ಇಂಟ್ಯೂಷನ್ ಎಲ್ಲವೂ ಬರೋದಕ್ಕೆ ಶುರುವಾಗುತ್ತೆ. ಇನ್ನು ಕೆಲವರಿಗೆ ಚಕ್ರ ಜಾಗೃತಿಯ ಬಗ್ಗೆ ಕೆಲವೊಂದು ಭ್ರಮೆ ಇರುತ್ತೆ. ನಿಜ ಹೇಳಬೇಕಂದ್ರೆ ಚಕ್ರ ಜಾಗೃತಿ ಎನ್ನುವ ಶಬ್ದವೇ ತಪ್ಪು. ಚಕ್ರಗಳೆಲ್ಲ ಆ್ಯಕ್ಟಿವ್ ಆಗಿಯೇ ಇರುತ್ತೆ, ಆದರೆ ಬ್ಯಾಲೆನ್ಸ್ ಇಲ್ಲದೆ ಕೆಲವು ಚಕ್ರಗಳು ಅಂದರೆ ನಮ್ಮ ಎನರ್ಜಿ ಪಾಯಿಂಟ್ಗಳಲ್ಲಿ ಬ್ಲಾಕೇಜ್ ಇರುತ್ತೆ. ಬಹಳ ಜನರ ಕ್ವೆಶ್ಚನ್ ಏನು ಗೊತ್ತಾ? ನನಗೆ ಯಾವ ಚಕ್ರ ಆ್ಯಕ್ಟಿವ್ ಆಗಿದೆ ಅಂತ ಹೇಳ್ತೀರಾ ಎಂಬುದಾಗಿ ಕೇಳ್ತಾರೆ. ಇಲ್ಲಿ ಒಂದು ಸತ್ಯ, ಇದು ನಾವು ಡಿಸೈಡ್ ಮಾಡೋದಲ್ಲ, ಆ ಚಕ್ರವೇ ಡಿಸೈಡ್ ಮಾಡುತ್ತೆ. ಅಂದರೆ ಚಕ್ರ ಬ್ಯಾಲೆನ್ಸ್ ಅಥವಾ ಜಾಗೃತಿ ಇದೊಂದು ಸ್ಪರ್ಧೆ ಅಲ್ಲ, ಮತ್ತು ಇನ್ನೊಬ್ಬರೊಂದಿಗೆ ಹೋಲಿಕೆ ಕೂಡ ಮಾಡುವುದಲ್ಲ. ಇದು ನಮ್ಮ ಒಳಗೆ ನಮ್ಮನ್ನು ಅರಿಯುವ ಪ್ರಕ್ರಿಯೆ. ಸ್ಪಿರಿಚುವಲ್ ಫೀಲ್ಡಲ್ಲಿ ಇವತ್ತು ಹೆಚ್ಚಾಗಿ ನಾವು ಕೇಳುವಂತಹ ಮಾತು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಥರ್ಡ್ I activation, ಆಜ್ಞಾಚಕ್ರ 11 ದಿನದಲ್ಲಿ ಓಪನ್ ಆಗುತ್ತೆ, ಸಹಸ್ರಾರ ಚಕ್ರವು ಓಪನ್ ಆಗುತ್ತೆ, ಇನ್ಸ್ಟೆಂಟ್ ಕುಂಡಲಿನಿ, ಇವೆಲ್ಲ ಜನರನ್ನು ತಪ್ಪು ದಾರಿಗೆ ಎಳೆಯುವಂತಹ ಮಾಹಿತಿಗಳು. ಆದರೆ ಸತ್ಯ ಏನು ಅಂತ ನೋಡಿದ್ರೆ ಚಕ್ರಗಳು ಮಾತಿಗೆ ಆ್ಯಕ್ಟಿವೇಟ್ ಆಗಲ್ಲ. ನಿಜವಾದ ಕುಂಡಲಿನಿ ಶಕ್ತಿ ಅವೇಕನ್ ಆದಾಗ ನೀವು ಅದನ್ನು ಯಾರಿಗೂ ಹೇಳೋದೇ ಇಲ್ಲ. ಯಾಕೆಂದರೆ ಈಗೋ ಎಲ್ಲ ಕರಗಿ ಬಿಡುತ್ತೆ. ಇನ್ನು ಕೆಲವು ಜನರು ಕೇಳೋದು, ಒಂದು ಮಂತ್ರ ಹೇಳ್ಕೊಡಿ, ಒಂದು ಟೆಕ್ನಿಕ್ ಕಲಿಸಿ ಅಂತ ಕೇಳೋದು. ಆದರೆ ಸತ್ಯ ಹೇಳೋದಾದರೆ ಚಕ್ರ ಜಾಗೃತಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಹಿಂದಿನ ಜನ್ಮದ ಕರ್ಮ, ಈ ಜನ್ಮದ ಸಂಯಮ, ಮನಸ್ಸಿನ ಶುದ್ಧತೆ, ಇದರ ಜೊತೆಗೆ ನಾವು ಮಾಡುವಂಥ ಸಾಧನೆ ಎಲ್ಲ ಸೇರಿದಾಗ ಚಕ್ರ ಬ್ಯಾಲೆನ್ಸ್ ಆಗಿ ಓಪನ್ ಆಗೋದು. ಶಾರ್ಟ್ಕಟ್ ಅಂದರೆ ಈಗೋ ಸ್ಯಾಟಿಸ್ಫೈ ಆಗುತ್ತೆ ಅಷ್ಟೇ, ಆತ್ಮಜಾಗೃತಿ ಆಗಲ್ಲ. ಇದು ಸ್ವಲ್ಪ ಕಠಿಣವಾದ ಸತ್ಯ ನಾನೀಗ ಹೇಳ್ತಿರೋದು. ಯೂಟ್ಯೂಬ್ ವಿಡಿಯೋ ನೋಡಿ ನನ್ನ ಥರ್ಡ್ I open ಆಯಿತು ಅಂತ ಹೇಳೋದು ಇದು ಒಂದು ಭ್ರಮೆ ಅಷ್ಟೇ. ಆಜ್ಞಾಚಕ್ರದಲ್ಲಿ ಬೆಳಕು ಕಾಣ್ಬೋದು, ಒಮ್ಮೆ ಎನರ್ಜಿ ಫ್ಲೋ ಆದ ಹಾಗೆ ಅನ್ನಿಸ್ಬೋದು, ಆದರೆ ಅದು ಚಕ್ರ ಜಾಗೃತಿ ಅಲ್ಲ. ಅದು ಕೇವಲ ನರ್ವಸ್ ಸಿಸ್ಟಮ್, ನರ್ವಸ್ ಇದರಲ್ಲಿ ಸೆನ್ಸೇಷನ್ ಆಗುವಂಥದ್ದು. ನಮ್ಮ ಗಮನ ಅಲ್ಲಿ ಹೋದಾಗ ಸೆನ್ಸ್ ಆಗುವಂತಹ ಅನುಭವ. ನಿಜವಾದ ಜಾಗೃತಿ ಆದಾಗ ನಮ್ಮ ಜೀವನವೇ ಬದಲಾಗುವ ಸ್ಥಿತಿ ಬರುತ್ತೆ. ನೀವು ಈಗ ಇದ್ದ ಹಾಗೆ ಇರಲ್ಲ. ಚಕ್ರ ಜಾಗೃತಿ ಅನ್ನೋದು ಒಳಗಿನ ಪ್ರತಿಫಲನ, ಅದು ಒಳಗಿನ ಶುದ್ಧತೆ ಪ್ರತಿಫಲಿಸೋ ಕನ್ನಡಿ ಇದ್ದ ಹಾಗೆ. ನಾವು ಸುಳ್ಳು ಹೇಳೋದು ಬಿಟ್ಟರೆ ವಿಶುದ್ಧ ಚಕ್ರ ಸ್ಪಂದಿಸೋದಕ್ಕೆ ಶುರುವಾಗುತ್ತೆ. ನಾವು ಅಹಂಕಾರ ಬಿಟ್ಟರೆ ಅನಾಹತ ಚಕ್ರ ತೆರೆಯೋದಕ್ಕೆ ಶುರುವಾಗುತ್ತೆ, ಅಂದರೆ ಸ್ಪಂದಿಸುತ್ತೆ ಅದು. ನಾವು ಕಾಮ ಲೋಭ ನಿಯಂತ್ರಿಸಿದಾಗ ಮೂಲಾಧಾರ ಸ್ಥಿರವಾಗುತ್ತೆ. ನಾವು ಒಳಗಿಂದ ಬದಲಾದಾಗ ಚಕ್ರಗಳು ಸ್ಪಂದಿಸೋದಕ್ಕೆ ಶುರುವಾಗುತ್ತೆ. ಅನಾಹತ ಚಕ್ರ ಬ್ಯಾಲೆನ್ಸ್ ಆದಾಗ ಇಷ್ಟ ದೇವರ ಹೆಸರು ಕೇಳಿದ್ರೆ ಕಣ್ಣಲ್ಲಿ ನೀರು ಬರೋದು, ಯಾವುದೇ ಕಾರಣ ಇಲ್ಲದೆ ಭಕ್ತಿ ಉಕ್ಕಿ ಬರುತ್ತೆ. ಹೆಚ್ಚು ಹೊತ್ತು ಧ್ಯಾನ ಮಾಡಬೇಕು ಅಂತ ಅನಿಸುತ್ತೆ. ಇದು ಎಮೋಷ್ನಲಿ ವೀಕ್ ಆಗೋದಲ್ಲ, ಇದೇ ಆತ್ಮಜಾಗೃತಿಯ ಲಕ್ಷಣ. ಇಲ್ಲಿ ಈಗೋ ಕರಗೋದಿಕ್ಕೆ ಶುರುವಾಗುತ್ತೆ. ವಿಶುದ್ಧ ಚಕ್ರ ಇಲ್ಲಿ ಮಾತಿಗೆ ಪ್ರಾಣ ಬರುವ ಕ್ಷಣ.
ಈ ಚಕ್ರ ಬ್ಯಾಲೆನ್ಸ್ ಆದಾಗ ನಿಮ್ಮ ಮಾತು ಜನರ ಹೃದಯಕ್ಕೆ ತಾಕುತ್ತೆ. ನೀವು ಸಿಂಗರ್ ಆಗಿದ್ದಲ್ಲಿ ಜನ ಬೇಗ ಕನೆಕ್ಟ್ ಆಗ್ತಾರೆ. ಕೆಲವರಲ್ಲಿ ವಾಕ್ಸಿದ್ಧಿ ಕಾಣಿಸ್ಕೊಳ್ಳುತ್ತೆ. ಇದು ಬ್ಯಾಲೆನ್ಸ್ ಆಗೋದಕ್ಕೆ ಸುಳ್ಳು, ದ್ವೇಷ, ಗಾಸಿಪ್ಗಳಿಂದ ಸಂಪೂರ್ಣ ಶುದ್ಧವಾಗಬೇಕು. ಆಜ್ಞಾಚಕ್ರ ಬ್ಯಾಲೆನ್ಸ್ ಆದಾಗ ಬರುವ ಅನುಭವಗಳು ಯಾವತ್ತೂ ಖುಷಿಯಿಂದ ಕೂಡಿರಲ್ಲ. ನಮ್ಮ ಒಳಗಿನ ಶ್ಯಾಡೋ ವರ್ಕ್ ಅಂದರೆ ನಮ್ಮ ಅಹಂಕಾರ, ಹೊಟ್ಟೆಕಿಚ್ಚು, ಮ್ಯಾನಿಪುಲೇಷನು, ನಮ್ಮ ಒಳಗೆ ಒತ್ತಿ ಹಿಡಿದಿಟ್ಟ ಆಸೆ, ಭಾವನೆಗಳು ಇವೆಲ್ಲ ಒಂದೊಂದಾಗಿ ಮೇಲಕ್ಕೆ ಬರುತ್ತೆ. ಹಿಂದಿನ ಜನ್ಮದ ಘಟನೆಗಳು, ಈ ಜನ್ಮದಲ್ಲಿ ನಾವು ಮಾಡಿದ ತಪ್ಪು ನಿರ್ಧಾರಗಳು, ನಾವು ಇತರರಿಗೆ ತಿಳಿಯದಂತೆ ಮಾಡಿದ ಕರ್ಮಗಳು, ಇವೆಲ್ಲ ಮತ್ತೆ ಮತ್ತೆ ದೃಶ್ಯದ ರೂಪದಲ್ಲಿ ಬರುತ್ತೆ. ಮೊದಲಿಗೆ ನಮ್ಮೊಳಗಿನ ಸತ್ಯ ಕಾಣಿಸೋದು ಈ ಹಂತದಲ್ಲಿ. ನಾವೇ ನಮ್ಮ ನ್ಯಾಯಾಧೀಶರು. ಈ ಹಂತಕ್ಕೆ ಬಂದಾಗ ನಾವೇ ನಮ್ಮ ನ್ಯಾಯಾಧೀಶ ಆಗಬೇಕಾಗತ್ತೆ. ಅಂದರೆ ಅದನ್ನು ಸಪ್ರೆಸ್ ಮಾಡಿ ಒತ್ತಿ ಹಿಡಿದ್ರೆ ಆಗಲ್ಲ, ಅದನ್ನು ಒಪ್ಪಿಕೊಳ್ಬೇಕು. ನಾವು ಏನು ತಪ್ಪು ಮಾಡಿದ್ದೀವಿ ಅದನ್ನು ಒಪ್ಪಿಕೊಳ್ಬೇಕಾಗತ್ತೆ. ಈ ಸ್ಟೇಜ್ನಲ್ಲಿ ಬಹಳ ಜನ ಸ್ಪಿರಿಚುವಲ್ ಜರ್ನಿಯನ್ನು ಬಿಡ್ತಾರೆ. ಯಾಕೆ ಗೊತ್ತಾ? ದೇವರನ್ನು ಫೇಸ್ ಮಾಡೋದು ಸುಲಭ, ನಮ್ಮನ್ನು ನಾವು ಫೇಸ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಈ ಹಂತದಲ್ಲಿ. ಹಾಗಂತ ಆಜ್ಞಾಚಕ್ರ ಆ್ಯಕ್ಟಿವ್ ಆದರೆ ಡೇಂಜರಾ ಅಂದರೆ ಅಲ್ಲ, ಡೇಂಜರ್ ಅಲ್ಲ. ಆಜ್ಞಾಚಕ್ರ ನಮ್ಮೊಳಗಿನ ಮಲಿನತೆ ಹೊರಹಾಕುವ ಫಿಲ್ಟರ್ ಅಷ್ಟೇ. ನಾವು ಒಪ್ಪಿದಾಗ ಅದು ನಮ್ಮನ್ನು ಶುದ್ಧ ಮಾಡುತ್ತೆ. ಈ ಹಂತ ದಾಟುವವರು ಯಾರು ಗೊತ್ತಾ? ತಮ್ಮ ತಪ್ಪನ್ನು ಒಪ್ಪಿಕೊಳ್ಳುವವರು. ಬ್ಲೇಮ್ ಗೇಮ್ ಅಂದರೆ ತಮ್ಮ ತಪ್ಪಿಗೆ ಇನ್ನೊಬ್ಬರನ್ನು ಕಾರಣ ಅಂತ ಹೇಳೋದನ್ನು ಬಿಡುವವರು. ನಾನು ತಪ್ಪು ಮಾಡಿದ್ದೇನೆ ಅಂತ ಒಪ್ಪಿಕೊಳ್ಳುವ ಧೈರ್ಯ ಇರುವವರು. ಇನ್ನು ಮೂಲಾಧಾರ ಚಕ್ರ ಬ್ಯಾಲೆನ್ಸ್ ಆದಾಗ ಕಾಮ, ಕ್ರೋಧ, ಲೋಭ ನಿಧಾನವಾಗಿ ನಿಯಂತ್ರಣಕ್ಕೆ ಬರುತ್ತೆ. ಭಯ ಕರಗುತ್ತೆ, ಜೀವನದಲ್ಲಿ ಸಮತೋಲನ ಬರುತ್ತೆ. ಸ್ವಾಧಿಷ್ಠಾನ ಚಕ್ರ ಇಲ್ಲಿ ಬಂದಾಗ ಆಹಾರವೇ ಸಾಧನೆ ಆಗುತ್ತೆ. ಈ ಚಕ್ರ ಬ್ಯಾಲೆನ್ಸ್ ಆದಾಗ ಮಾಂಸಾಹಾರ, ಮದ್ಯ ಸೇವನೆ, ಸಿಗರೇಟ್ ಮೇಲೆ ಆಸಕ್ತಿ ಹೊರಟೋಗುತ್ತೆ. ಇದು ನ್ಯಾಚುರಲ್ ಟ್ರಾನ್ಸ್ಫಾರ್ಮೇಷನ್ ಈ ಹಂತ. ಇನ್ನು ಮಣಿಪುರ ಚಕ್ರದ ಇದಕ್ಕೆ ಬಂದಾಗ ಇಲ್ಲಿ ಹಿಂದಿನ ಜನ್ಮದ ಕರ್ಮಗಳು ಆ್ಯಕ್ಟಿವೇಟ್ ಆಗುತ್ತೆ. ಅದು ಒಳ್ಳೆ ಕರ್ಮನೂ ಇರ್ಬೋದು, ಕೆಟ್ಟ ಕರ್ಮನೂ ಇರ್ಬೋದು. ಸಹಸ್ರಾರ ಚಕ್ರ ಇಲ್ಲಿ ಇದರ ಅನುಭವ ನಮ್ಮಂಥ ಸಾಮಾನ್ಯ ಮನುಷ್ಯರಿಗೆ ಆಗುವಂಥದ್ದಲ್ಲ, ಸಾಧು ಸಂತರು ಇವರಿಗೆಲ್ಲ ಆಗುವಂಥ, ದೊಡ್ಡ ದೊಡ್ಡ ಗುರುಗಳಿಗೆ ಆಗುವಂಥ ಅನುಭವ. ಆದರೂ ಕೆಲವು ಗುರುಗಳು ಹೇಳುವ ಪ್ರಕಾರ ದೇಹ ಭಾವ ಇಲ್ಲದ ಅನುಭವ ಆಗುತ್ತಂತೆ.
ಅಂತ ಹೇಳ್ತಾರೆ, ಗೊತ್ತಿಲ್ಲ ನನಗೆ. ಇನ್ನು ಈ ಕುಂಡಲಿನಿ ಬಗ್ಗೆ ದೊಡ್ಡ ಮಿತ್ ಏನು ಗೊತ್ತಾ? 101 ದಿನದಲ್ಲಿ ಚಕ್ರ ಜಾಗೃತಿ, 21 ದಿನ ಸಾಕು ಚಕ್ರ ಜಾಗೃತಿಗೆ, ಜಾಗೃತಿ ಪರ್ಮನೆಂಟಾಗಿ ಇರುತ್ತೆ, ಇದೆಲ್ಲ ಸತ್ಯಕ್ಕೆ ಬಹಳ ದೂರವಾದ ಮಾತು. ನಾವು ಸಾಧನೆ ಮಾಡೋದನ್ನು ನಿಲ್ಲಿಸಿದಾಗ ಈ ಅನುಭವ ಕೂಡ ಸ್ಟಾಪ್ ಆಗುತ್ತೆ. ಮಂತ್ರ ಸಾಧನೆ ಮತ್ತು ಔರಾ. ಮಂತ್ರ ಸಾಧನೆಯಿಂದ ಔರಾ ಬಲವಾಗುತ್ತೆ. ಔರಾ ಬಲವಾದರೆ ಜನ ಅಟ್ರ್ಯಾಕ್ಟ್ ಆಗ್ತಾರೆ, ನೆಗೆಟಿವ್ ಜನರು ದೂರ ಹೋಗ್ತಾರೆ, ಪ್ರಾಣಿಗಳು ಹತ್ತಿರ ಬರ್ತವೆ. ಸೊ ಈ ಕುಂಡಲಿನಿ ಅನ್ನೋದು ಪವರ್ ಶೋ ಅಲ್ಲ, ಅದ್ಭುತ ಕತೆ ಕೂಡ ಅಲ್ಲ. ನಮ್ಮ ಒಳಗೆ ಇರುವ ನಮ್ಮನ್ನು ಕರಗಿಸುವ ಪ್ರಕ್ರಿಯೆ. ಅಲ್ಲಿಂದಲೇ ನಿಜವಾದ ಆತ್ಮದ ಯಾನ ಶುರುವಾಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.